ಬೇಕೇ ಬೇಕು. ಮಹಾನಗರ ಪಾಲಿಕೆ ಅಧಿಕಾರಿ ಸಿಬ್ಬಂದಿಗಳು ನಿನ್ನೆ ಹೋರಾಟ ಮಾಡಿದ ಅಧಿಕಾರಿಗಳನ್ನು ಕೂಡಲೇ ಅಮಾನತು ಮಾಡಲೇಬೇಕು. ಮಹಾನಗರ ಕಲಬುರಗಿ ಮಹಾನಗರ ಪಾಲಿಕೆ ಮುಂದೆ ಪ್ರತಿಭಟನೆ ಮಾಡೋ ಉದ್ದೇಶ ಏನಪ್ಪ ಅಂತಂದರೆ, ಇವತ್ತು ಕಲಬುರಗಿ ಮಹಾನಗರ ಪಾಲಿಕೆಯವರು ಮೊನ್ನೆ ನಡೆದಂಥ 12ನೇ ತಾರೀಕದಂದು ಮಹಾನಗರ ಪಾಲಿಕೆಯ ಜೋನಲ್ 3 ಆಯುಕ್ತರು ಮತ್ತು ಅಲ್ಲಿಯ ಸಿಬ್ಬಂದಿ ಅಧಿಕಾರಿಗಳು ಒಂದು ಇಸ್ಲಾಮಾಬಾದ್ ಕಾಲೋನಿಯ ವಾರ್ಡ್ ನಂಬರ್ 4ರಲ್ಲಿ ಒಂದು ಏನು ಶೌಚಾಲಯ ತೆರವುಗೊಳಿಸೋಕ್ಕೆ ಹೋದ ಸಂದರ್ಭದಲ್ಲಿ ಅಲ್ಲಿಯ ಮಹಾನಗರ ಪಾಲಿಕೆ ಸದಸ್ಯರು ಇಲ್ಲಿ ಮಹಾನಗರ ಪಾಲಿಕೆ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳ ಕರಳು ಪಟ್ಟು ಹಿಡಿದು ಅವಾಚ್ಯ ಶಬ್ದಗಳಿಂದ ನಿಂದನೆ ಮಾಡಿರ್ತಾರೆ. ಅದಕ್ಕೂ ಕೂಡ ನಾವು ಖಂಡಿಸ್ತಾ ಇದ್ದೇವೆ. ಆದರೆ ಅದು ಘಟನೆ ಆದ ದಿನವೇ ಇಲ್ಲಿಯ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಎಲ್ಲರೂ ಸೇರಿಕೊಂಡು ಒಂದು ಪ್ರತಿಭಟನೆ, ಒಂದು ಹೋರಾಟ ಮಾಡಿದ್ರೆ ಅದು ಯಶಸ್ವಿ ಆಗ್ತಾ ಇತ್ತು. ಆದರೆ ನಿನ್ನೆ 13ನೇ ತಾರೀಕು ನಿನ್ನೆ ಮಹಾನಗರ ಪಾಲಿಕೆಯ ಅಧಿಕಾರಿಗಳು, ಸಿಬ್ಬಂದಿಗಳು ಇಲ್ಲಿ ಮಹಾನಗರ ಪಾಲಿಕೆಗೆ ಕರ್ತವ್ಯಕ್ಕೆ ಬಂದು ಒಂದು ಪಂಚ್ ಮಾಡಿ ತಮ್ಮ ಹಾಜರಾತಿ ಬುಕ್ಕಿನಲ್ಲಿ ಏನಪ್ಪ ಅಂದ್ರೆ ಸಿಗ್ನೇಚರ್ ಮಾಡುವ ಮುಖಾಂತರ ಮಹಾನಗರ ಪಾಲಿಕೆಯ ಮುಂದೆ ಪ್ರತಿಭಟನೆ ಮಾಡಿದ್ದಾರೆ. ಅದು ನಾವು ಸಂಪೂರ್ಣವಾಗಿ ಖಂಡಿಸ್ತಾ ಇದ್ದೇವೆ. ಯಾಕಪ್ಪ ಅಂತಂದರೆ ಮಹಾನಗರ ಪಾಲಿಕೆ ಅಧಿಕಾರಿಗಳು ಕೂಡ ಮನುಷ್ಯರೇ, ಅವರು ಕೂಡ ಒಂದು ನ್ಯಾಯ ಅನ್ಯಾಯ ಆದರೆ ಹೋರಾಟ ಮಾಡಲಿ, ನಾವು ಕೂಡ ಅದಕ್ಕೆ ಬೆಂಬಲ ಕೊಡ್ತೀವಿ. ಆದರೆ ನೀವು ಕೆಲಸಕ್ಕೆ ಬಂದು ನೀವು ಸರ್ಕಾರದ ಸಂಬಳವನ್ನು ಪಡೆದು ನೀವು ಹೋರಾಟ ಮಾಡ್ತಿರಲ್ಲ, ಇದು ಯಾವ ನ್ಯಾಯಪ್ಪ? ಅದಕ್ಕೆ ನಾನು ಹೇಳ್ತಾ ಇದ್ದೀನಿ, ನೀವು ಮಹಾನಗರ ಪಾಲಿಕೆ ಮುಂದೆ ಹೋರಾಟ ಮಾಡಿದ್ದೀರಿ, ಮನವಿ ಕೊಟ್ಟಿದ್ದೀರಿ, ಆದರೆ ಒಂದು ಕಾಲ್ನಡಿಗೆ ಮುಖಾಂತರ ನೀವು ಜಿಲ್ಲಾಧಿಕಾರಿ ಕಚೇರಿಗೆ ಹೋಗಿ ಅಲ್ಲಿ ಕೂಡ ನೀವು ಮನವಿ ಕೊಟ್ಟಿದ್ದೀರಿ, ಜನಸಾಮಾನ್ಯರಿಗೆ ತೊಂದರೆ ಉಂಟು ಮಾಡಿದ್ದೀರಿ. ಅದಕ್ಕಾಗಿ ಇವತ್ತು ನಾವು Kalyan karnataka ರಕ್ಷಣಾ ವೇದಿಕೆಯಿಂದ ಒಂದು ವಿನಂತಿ ಮಾಡ್ತಾ ಇದ್ದೇವೆ. ಇಲ್ಲಿ ಇರ್ತಕ್ಕಂಥ ಮಹಾನಗರ ಪಾಲಿಕೆ ಸಿಬ್ಬಂದಿಗಳು, ಅಧಿಕಾರಿಗಳು, SIಗಳನ್ನು ಕೂಡಲೇ ಅಮಾನತು ಮಾಡಬೇಕು. ನೀವು ಒಂದು ವೇಳೆ ಅಮಾನತು ಮಾಡದೇ ಇದ್ದಲ್ಲಿ ನಮ್ಮ ಸಂಪೂರ್ಣವಾಗಿ ಕಲಬುರಗಿಯ ಕನ್ನಡ ಪರ ಸಂಘಟನೆ ಒಕ್ಕೂಟ ಆಗಿರ್ಬೋದು, ನಮ್ಮ ಸಂಘಟನೆ ಆಗಿರ್ಬೋದು, ಎಲ್ಲರೂ ಕೂಡಿಕೊಂಡೇನಪ್ಪ ಅಂದ್ರೆ ಮಹಾನಗರ ಪಾಲಿಕೆ ಮುಂದೆ ಉಗ್ರವಾಗಿ ಸತ್ಯಾಗ್ರಹ ಪ್ರತಿಭಟನೆ ಮಾಡುತ್ತೇವೆ. ಅದೇ ರೀತಿಯಾಗಿ ಇಲ್ಲಿಯ ನಾಲಾಯಕ ಅಧಿಕಾರಿಗಳು ಒಂದು ಹೋರಾಟ ಮಾಡಬೇಕಂದ್ರೆ ಒಂದು ಕಾನೂನಿದೆ, ಒಂದು ಕಾನೂನಿನ ಚೌಕಟ್ಟಿನಲ್ಲಿ ಒಂದು ರಜೆ ಹಾಕಿ ಇಲ್ಲಿ ಇರ್ತಕ್ಕಂಥ ಒಂದು ಸೊಸೈಟಿಯ ಏನಪ್ಪ ಅಧ್ಯಕ್ಷರ ನೇತೃತ್ವದಲ್ಲಿ ಒಂದು ಹೋರಾಟ ಮಾಡಿದ್ರೆ ಅದು ಎಷ್ಟೋ ಒಂದು ಜನ ಮೆಚ್ಚುವಂಥ ಕೆಲಸ ಆಗ್ಬೋದು. ನೀವು ಏನಪ್ಪ ಅಂದರೆ ಕೊಳ್ಳಲ್ಲಿ ID card ಹಾಕ್ಕೊಂಡು ಮಹಾನಗರ ಪಾಲಿಕೆಯಲ್ಲೇ ಕೆಲಸ ಮಾಡಿಕೊಂಡು ನೀವು ಮಹಾನಗರ ಪಾಲಿಕೆಗೆ ಆಯುಕ್ತರಿಗೆ ನೀವು ಮನವಿ ಕೊಡ್ತಾ ಇದ್ರಲ್ಲ, ಇದು ನಾಚಿಕೆಗೇಡಿ ಸಂಗತಿ ಅಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಕೂಡಲೇ ಅಧಿಕಾರಿಗಳು ಇಲ್ಲಿ ಮಹಾನಗರ ಪಾಲಿಕೆ ಆಯುಕ್ತರು ಏನು ಕ್ರಮ ಕೈಗೊಳ್ಳದೇ ಇದ್ದರೆ ನಾವು ಮುಂಬರ್ತ ದಿನಗಳಲ್ಲಿ ಉಗ್ರವಾಗಿ ಪ್ರತಿಭಟನೆ ಮಾಡ್ತೀವಂತ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ನಮ್ಮ ಹೆಸರು ಸಂದೀಪ್ ಭರಣಿ, Kalyan karnataka ರಕ್ಷಣಾ ವೇದಿಕೆ ಜಿಲ್ಲಾಧ್ಯಕ್ಷ.